ಸುದೀರ್ಘವಾದ ಯುದ್ಧ. ದೇಶದಲ್ಲಿ ಮೂರನೇ ಹಂತದ ಚುನಾವಣೆ ಆದರೂ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗೆ ಸಿದ್ಧತೆಗಳು ನಡೀತಾ ಇವೆ ಎಂದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರೇ ಬಂದು ಚುನಾವಣೆ ಕಾರ್ಯಗಳು ಹೇಗೆ ನಡೀತಾ ಇವೆ ಅನ್ನೋದನ್ನು ನೋಡಿ ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ಕೊಟ್ಟಿದ್ದಾರೆ ಎಂದರು.
ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿ ಅವರೇ ಖುದ್ದಾಗಿ ಬಂದು ಚುನಾವಣೆ ಯಾವ ರೀತಿ ನಡೀತಾ ಇದೆ, ಏನು ಎಂತ ಅಂತೇಳಿ ಎಲ್ಲದೂ ಕೂಡ ಚರ್ಚೆಯನ್ನ ಮಾಡಿ ಕಾರ್ಯಕರ್ತರಿಗೆ ಒಂದು ವಿಶ್ವಾಸ ತುಂಬಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ತುಂಬಾ ಸುದೀರ್ಘವಾದಂತ ಒಂದು ಯುದ್ಧ ಇದು. ಒಂದು ತಿಂಗಳ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಹಾಕಾದ್ಮೇಲೆ ನಮ್ದು ದೇಶದಲ್ಲಿ ಮೂರನೇ ಹಂತ ಆದ್ರೂ ಕೂಡ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಇವತ್ತು ನಡೀತಾ ಇದೆ. ತುಂಬಾ ಒಳ್ಳೆ ರೀತಿಯಂತ ಒಂದು ನಮ್ಮ ಬೂತ್ ಮಟ್ಟದ ಸೈನಿಕರು ತನ್ನ ತನ್ನ ಸಣ್ಣ ಸಣ್ಣ ಬೂತನ್ನ ಚೆನ್ನಾಗಿ ಅದನ್ನ ರಕ್ಷಣೆ ಮಾಡಿಕೊಳ್ಳುವಂತ ಕಾರ್ಯವನ್ನ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಮಾಡಿದ್ದಾರೆ. ಇನ್ನೂ ಒಂದು ವಾರ ಸುದೀರ್ಘವಾದಂಥ ಒಂದು ನಡೆಯುತ್ತೆ. ಇದು ಈ ಯುದ್ಧದಲ್ಲಿ ಭಾರತೀಯ ಜನತಾ ಪಕ್ಷ ನೂರಕ್ಕೆ ನೂರು ಗೆಲ್ಲುತ್ತೆ.
ಇವತ್ತು ಎಲ್ಲೆಲ್ಲಿದೆ?
ಸರ್, ಇವತ್ತು shivamogga ನಗರ ಮತ್ತು ಪೂಜ್ಯ yadiyurappa ನವರು ಬಂದಿದ್ದಾರೆ. ಇವತ್ತು ಆ, ಗ್ರಾಮಾಂತರದಲ್ಲಿ ಅವ್ರ ಕಾರ್ಯಕ್ರಮ ಇದೆ. ಸಂಜೆ ಆನ್ವಟ್ಟಿ ಮತ್ತೆ ಜಡೆ ಎರಡೂ ಮಹಾಶಕ್ತಿ ಕೇಂದ್ರಗಳು ಎರಡು ಒಟ್ಟಾಗಿ ಸೇರಿಕೊಂಡು ಸನ್ಮಾನಿತ ಕುಮಾರ್ ಬಂಗಾರಪ್ಪನವರ ನೇತೃತ್ವದಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ದೊಡ್ಡ ಒಂದು ಸಮಾವೇಶ ಅಲ್ಲಿ ನಡೆಯುತ್ತೆ ಸರ್. ರೋಡ್ ಶೋನು ಕೂಡ ನಡೀತಾ ಇದೆ ಸರ್.